Welcome our channel, please subscribe and support.
ಜಾಗತಿಕ ತಾಪಮಾನ ಹೆಚ್ಚಳದ ದುಷ್ಪರಿಣಾಮಗಳು ಮತ್ತು ಪರಿಹಾರಗಳು. ಪೀಠಿಕೆ: ಜಾಗತಿಕ ತಾಪಮಾನ ಹೆಚ್ಚಳವು ಮಾನವ ಸಮಾಜ ಮತ್ತು ಪ್ರಕೃತಿಗೆ ವಿಪತ್ತಿನ ಪರಿಣಾಮಗಳನ್ನು ಉಂಟುಮಾಡುತ್ತವೆ. ಇದು ವಿಶೇಷವಾಗಿ ಹವಾಮಾನದಲ್ಲಿ ಅಸ್ಥಿರತೆಯನ್ನು ಉಂಟುಮಾಡುತ್ತದೆ. ಇದು ಜೀವ ವೈವಿಧ್ಯವನ್ನು ಹಾನಿಗೊಳಿಸುತ್ತದೆ, ಕೃಷಿ ಮತ್ತು ಆಹಾರ ಉತ್ಪಾದನೆಯಲ್ಲಿ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ ಹಾಗೂ ಮಾನವನ ಆರೋಗ್ಯದ ಮೇಲೆ ವಿನಾಶಕಾರಿ ಪರಿಣಾಮಗಳನ್ನು ಉಂಟುಮಾಡುತ್ತದೆ. ಇದರಿಂದಾಗುವ ಪ್ರತಿಕೂಲ ಪರಿಣಾಮಗಳ ನಿವಾರಣೆಗೆ ನಾವು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕಾದ ಅವಶ್ಯಕತೆಯಿದೆ. ವಿಷಯ ವಿವರಣೆ: ಜಾಗತಿಕ ತಾಪಮಾನ ಏರಿಕೆ ಜನಾಂಗದ ಚಟುವಟಿಕೆಗಳು, ವಿಶೇಷವಾಗಿ ಕೈಗಾರಿಕಾ ಪ್ರಕ್ರಿಯೆಗಳು, ಇಂಧನ ಬಳಕೆ, ಪಳೆಯುಳಿಕೆ ಇಂಧನಗಳ ಸುಡುವಿಕೆ ಕಾರಣವಾಗಿದೆ. ಪಳೆಯುಳಿಕೆ ಇಂಧನಗಳು ಉರಿಯುವಾಗ ಅವು ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರಸ್ ಆಕ್ಸೈಡ್ನಂತಹ ಹಸಿರುಮನೆ ಅನಿಲಗಳ ಸರಣಿಯನ್ನು ಬಿಡುಗಡೆ ಮಾಡುತ್ತವೆ. ಇದು ವಾಯುಮಂಡಲದಲ್ಲಿ ತಾಪಮಾನವನ್ನು ಹೆಚ್ಚಿಸುತ್ತದೆ ಮತ್ತು ಹವಾಮಾನದಲ್ಲಿ ಸುದೀರ್ಘ ಕಾಲಾವಧಿಯ ಪರಿವರ್ತನೆಗಳನ್ನು ಉಂಟುಮಾಡುತ್ತದೆ. ಜಾಗತಿಕ ತಾಪಮಾನ ಏರಿಕೆಗೆ 10 ಪ್ರಮುಖ ಕಾರಣಗಳು. 1. ವಿದ್ಯುತ್ ಸ್ಥಾವರಗಳು. 2. ಕೃಷಿ. 3. ವಾಹನಗಳು ಮತ್ತು ಸಾರಿಗೆ. 4. ಹೂಳು ತುಂಬುವಿಕೆ. 5. ಕಡಲಾಚೆಯ ಕೊರೆಯುವಿಕೆ. 6. ಫ್ರ್ಯಾಕಿಂಗ್. 7. ಅರಣ್ಯನಾಶ. 8. ಅತಿಯಾದ ಮೀನುಗಾರಿಕೆ. 9. ಕರಗುವ ಪರ್ಮಾಫ್ರಾಸ್ಟ್. 10. ಗ್ರಾಹಕೀಕರಣ. ಜಾಗತಿಕ ತಾಪಮಾನ ಹೆಚ್ಚಳದ ದುಷ್ಪರಿಣಾಮಗಳು. 1. ಹವಾಮಾನ ಬದಲಾವಣೆ. ಉಷ್ಣತೆ ಏರಿಕೆಯಿಂದ ವಾತಾವರಣದಲ್ಲಿ ಅಸಹಜ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಚಂಡಮಾರುತಗಳು, ಭಾರೀ ಮಳೆ ಮತ್ತು ದುರಂತಕರ ಬಿರುಗಾಳಿ ಘಟನೆಗಳು ಹೆಚ್ಚಾಗುತ್ತವೆ. 2. ಹಿಮನದಿಗಳು ಮತ್ತು ಧ್ರುವ ಪ್ರದೇಶಗಳ ಹಿಮ ಕರಗುವುದು. ಅಂಟಾರ್ಟಿಕಾ ಮತ್ತು ಆರ್ಕ್ಟಿಕ್ ಪ್ರದೇಶಗಳಲ್ಲಿ ಹಿಮ ಕರಗುತ್ತಿದ್ದು ಸಮುದ್ರ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದರಿಂದ ಕಡಲ ತೀರದ ನಗರಗಳು ಮುಳುಗುವ ಸಾಧ್ಯತೆ. ಕರಾವಳಿ ಪ್ರದೇಶಗಳಲ್ಲಿ ಪ್ರವಾಹಗಳಂತಹ ಪರಿಣಾಮಗಳು ಉದಯಿಸುವುದು. ಹಿಮನದಿಗಳು ಕರಗುವುದರಿಂದ ಶುದ್ಧ ನೀರಿನ ಲಭ್ಯತೆ ಕುಂಠಿತಗೊಳ್ಳುತ್ತದೆ. ಇದರಿಂದ ವಿಶಿಷ್ಟ ಜಂತುಗಳು ಮತ್ತು ಸಸ್ಯಗಳು ತಮ್ಮ ಜನಾಂಗದ ಉಳಿವಿಗೆ ಗಂಭೀರ ಸಮಸ್ಯೆಯಾಗಿದೆ. 3. ಕೃಷಿ ಮತ್ತು ಆಹಾರ ಸುರಕ್ಷತೆ ಮೇಲೆ ಪರಿಣಾಮ. ಬೇಸಿಗೆ ಉಷ್ಣತೆ ತೀವ್ರವಾಗಿ ಹೆಚ್ಚುತ್ತಿದೆ. ಅದರಿಂದಾಗಿ ಮನುಷ್ಯರು, ಪ್ರಾಣಿಗಳು ಮತ್ತು ಕೃಷಿ ವಲಯ ತೀವ್ರವಾಗಿ ಪ್ರಭಾವಿತಗೊಳ್ಳಬಹುದು. ಬಿರುಗಾಳಿ, ಅವಧಿಗಿಂತ ಹೆಚ್ಚು ಅಥವಾ ಕಡಿಮೆ ಮಳೆ ಮತ್ತು ಬಿಸಿಲಿನ ತೀವ್ರತೆಯಿಂದ ಬೆಳೆಗಳ ನಾಶವಾಗುವುದು. ಆಹಾರದ ಉತ್ಪಾದನೆ ಕಡಿಮೆಯಾಗಿ ಬೆಲೆ ಏರಿಕೆಯಾಗಬಹುದು. 4. ಜೈವವೈವಿಧ್ಯ ಬಯೋಡೈವರ್ಸಿಟಿ ಮೇಲೆ ಪರಿಣಾಮ. ಹಲವಾರು ಪ್ರಾಣಿಗಳು ಮತ್ತು ಸಸ್ಯಗಳು ತಂಪಾದ ವಾತಾವರಣಕ್ಕಾಗಿ ಸ್ಥಳಾಂತರಗೊಳ್ಳುತ್ತವೆ. ಅನೇಕ ಪ್ರಭೇದಗಳ ಜೀವಿಗಳು ನಾಶವಾಗಬಹುದು ಅಥವಾ ನಷ್ಟವಾಗಬಹುದು. 5. ಮಾನವ ಆರೋಗ್ಯದ ಸಮಸ್ಯೆಗಳು. ಹೆಚ್ಚಿದ ತಾಪಮಾನವು ಮಾನವ ಆರೋಗ್ಯಕ್ಕೆ ಹಾನಿಯಾಗಬಹುದು.
ಈ ಪರಿಣಾಮಗಳು ವಿಶಿಷ್ಟವಾಗಿ ಡೆಂಗ್ಯೂ, ಮಲೇರಿಯಾ, ಹೃದಯ ಕಾಯಿಲೆಗಳು, ಹಾರ್ಮೋನಲ್ ಬದಲಾವಣೆಗಳು ಹಾಗೂ ಅನೇಕ ಫ್ಲೂ ಮತ್ತು ಗಂಭೀರ ವೈರಲ್ ಕಾಯಿಲೆಗಳ ತೀವ್ರತೆ ಹೆಚ್ಚಾಗಬಹುದು. ನೀರಿನ ಕೊರತೆ, ಕಲುಷಿತ ವಾಯುಮಾಲಿನ್ಯ ಹೆಚ್ಚಾಗಬಹುದು. ಪರಿಹಾರಗಳು. ಜಾಗತಿಕ ತಾಪಮಾನ ಹೆಚ್ಚಳ ತಡೆಯಲು ಹಲವು ಪರಿಣಾಮಕಾರಿ ಪರಿಹಾರಗಳು ಇವೆ. ಅವುಗಳನ್ನು ವೈಜ್ಞಾನಿಕ, ತಾಂತ್ರಿಕ ಮತ್ತು ವೈಯಕ್ತಿಕ ಮಟ್ಟದಲ್ಲಿ ಅನುಸರಿಸಬಹುದು. 1. ನವೀಕರಿಸಬಹುದಾದ ಇಂಧನ ಬಳಕೆ. ಸೌರಶಕ್ತಿ, ಗಾಳಿ ಶಕ್ತಿ ಮತ್ತು ಜಲವಿದ್ಯುತ್ ಬಳಕೆಯನ್ನು ಹೆಚ್ಚಿಸುವುದು. ತೈಲ ಮತ್ತು ಕಲ್ಲಿದ್ದಲು ಬಳಕೆಯನ್ನು ಕಡಿಮೆ ಮಾಡುವುದು. 2. ವಾಹನಗಳ ಪರಿಣಾಮಕಾರಿ ಬಳಕೆ. ವಿದ್ಯುತ್ ವಾಹನಗಳು ಅಥವಾ ಬಯೋಫ್ಯೂಯಲ್ ಬಳಸಿ ಕಬ್ಬಿಣದ ಹಾನಿಕಾರಕ ವಾಯುಗಳನ್ನು ಕಡಿಮೆ ಮಾಡುವುದು. ಸಾರ್ವಜನಿಕ ಸಾರಿಗೆ ಸೇವೆಗಳ ಹೆಚ್ಚು ಬಳಕೆ. ಸೈಕಲ್ ಮತ್ತು ಪಾದಯಾತ್ರೆಗೆ ಪ್ರಾಧಾನ್ಯ ನೀಡುವುದು. 3. ಮರಹುಟ್ಟು ಮತ್ತು ಹಸಿರು ವಾತಾವರಣ. ಹೆಚ್ಚಿನ ಮರಗಳನ್ನು ನೆಡುವುದು. ಅರಣ್ಯಗಳನ್ನು ಸಂರಕ್ಷಿಸುವುದು. ನಗರ ಪ್ರದೇಶಗಳಲ್ಲಿ ಹಸಿರು ಛಾವಣಿಗಳು ಮತ್ತು ಉದ್ಯಾನವನಗಳ ಅಭಿವೃದ್ಧಿ. 4. ಕೈಗಾರಿಕೆಗಳಲ್ಲಿ ಪರಿಸರ ಸ್ನೇಹಿ ತಂತ್ರಜ್ಞಾನ. ಕಡಿಮೆ ಕಾರ್ಬನ್ ಉತ್ಪಾದಿಸುವ ತಂತ್ರಜ್ಞಾನಗಳ ಬಳಕೆ. ಕೈಗಾರಿಕೆಗಳಲ್ಲಿ ಶಕ್ತಿ ದಕ್ಷತೆ ಹೆಚ್ಚಿಸುವುದು. ಪ್ಲಾಸ್ಟಿಕ್ ಬಳಕೆಯನ್ನು ತೀವ್ರವಾಗಿ ಕಡಿಮೆ ಮಾಡುವುದು. 5. ತ್ಯಾಜ್ಯ ನಿರ್ವಹಣೆ ಮತ್ತು ಪುನರುಪಯೋಗ. ತ್ಯಾಜ್ಯ ನಿರ್ವಹಣೆ ಮಾಲಿನ್ಯ ಮತ್ತು ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ತ್ಯಾಜ್ಯದಿಂದ ಹೊರಸೂಸುವ ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್ನಂತಹ ಅನಿಲಗಳ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. 6. ನೀರಿನ ಮತ್ತು ವಿದ್ಯುತ್ ಉಳಿತಾಯ. ನೀರಿನ ಮಿತಬಳಕೆ ಮತ್ತು ಮಳೆನೀರಿನ ಸಂಗ್ರಹ. ಲೆಡ್ ದೀಪಗಳು ಮತ್ತು ಶಕ್ತಿ ದಕ್ಷತೆ ಉಪಕರಣಗಳ ಬಳಕೆ. 7. ಸುದೀರ್ಘಕಾಲಿಕ ಕೃಷಿ ಪದ್ಧತಿಗಳು. ಕೃಷಿಯಲ್ಲಿ ಪರಿಸರ ಸ್ನೇಹಿ ವಿಧಾನಗಳನ್ನು ಅನುಸರಿಸಿ, ಅನಿಯಮಿತ ರಾಸಾಯನಿಕ ಬಳಕೆ ನಿಲ್ಲಿಸಿ, ಜೈವಿಕ ಕೃಷಿಗೆ ಉತ್ತೇಜನ ನೀಡುವುದು ಮುಖ್ಯ. 8. ಸರ್ಕಾರ ಮತ್ತು ನೀತಿಗಳನ್ನು ಬಲಪಡಿಸುವುದು. ಪ್ಯಾರಿಸ್ ಒಪ್ಪಂದ ಮತ್ತು ಇತರ ಪರಿಸರ ಒಪ್ಪಂದಗಳಿಗೆ ಬದ್ಧತೆ. ಕಾರ್ಬನ್ ತೆರಿಗೆ ಮತ್ತು ಮಾಲಿನ್ಯ ನಿಯಂತ್ರಣ ಕಾನೂನುಗಳು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಮೂಲಕ ಹೊಸ ಸಮಾಧಾನಕಾರಕ ಪರಿಹಾರಗಳನ್ನು ಕಂಡುಹಿಡಿಯುವುದು. ಉಪಸಂಹಾರ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಮ್ಮ ಭೂಮಿಯು ಮೊದಲಿನಂತಿಲ್ಲ ಎಂಬ ಸತ್ಯವನ್ನು ನಾವೆಲ್ಲರೂ ಅರಿತುಕೊಳ್ಳಬೇಕು. ಭೂಮಿಗೆ ಚಿಕಿತ್ಸೆಯ ಅಗತ್ಯವಿದೆ. ಭವಿಷ್ಯದ ಪೀಳಿಗೆಯ ಸಂಕಷ್ಟವನ್ನು ತಡೆಗಟ್ಟಲು ಜಾಗತಿಕ ತಾಪಮಾನ ಏರಿಕೆ ಕಡಿತಗೊಳಿಸುವ ಜವಾಬ್ದಾರಿಯನ್ನು ಪ್ರಸ್ತುತ ಪೀಳಿಗೆ ವಹಿಸಿಕೊಳ್ಳಬೇಕು. ಆದ್ದರಿಂದ ಪ್ರತಿ ಹೆಜ್ಜೆ ಎಷ್ಟೇ ಸಣ್ಣದಾದರೂ ಹೆಚ್ಚಿನ ಮೌಲ್ಯವನ್ನು ಹೊಂದಿದೆ ಮತ್ತು ಜಾಗತಿಕ ತಾಪಮಾನ ಏರಿಕೆಯನ್ನು ನಿಲ್ಲಿಸುವುದು ಸಾಕಷ್ಟು ಮಹತ್ವದ್ದಾಗಿದೆ.